ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಜೆ ಜಿ ವೆಂಕಟೇಶ್ ಅಂತ. ನಾನು ಈ Aditya Institute of Management and Information Technology C E O. ನಮ್ಮ ಮಿಸಸ್ ಒಂದು ಅನಿತಾ ವೆಂಕಟೇಶ್ ಅಂತ, ಅವರೇ ಈ ಕಂಪ್ನಿನ ಸ್ಟಾರ್ಟ್ ಮಾಡಿದ್ದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ.
ಓಕೆ.
ವೆಂಕಟೇಶ್ ಅಂತ, Aditya Institute of Management and Information ಟೆಕ್ನಾಲಜಿದು founder.
ಹಾಂ, Okay
So actually ನಾನು ಜೆ ಸಿನಲ್ಲಿ ನೈನ್ಟೀನ್ ಏಯ್ಟಿ ಏಯ್ಟಲ್ಲಿ B E in instrumentation technology ಮುಗಿಸಿದೆ ವಿತ್ ಡಿಸ್ಟಿಂಕ್ಷನ್. ಅದಾದಮೇಲೆ ನಾನೇ ಓನಾಗಿ ಸ್ಟಾರ್ಟ್ ಮಾಡಿ, ನಮ್ಮ ಜೆ ಸಿ ಕಾಲೇಜಲ್ಲೇ ಆ್ಯಕ್ಚುಲಿ ನನಗೆ ಲೆಕ್ಚರರ್ ಪೋಸ್ಟ್ ಆಫರ್ ಮಾಡಿದರು. ಬಟ್ ನಾನು ಆಂಟರ್ಪ್ರಿನರ್ ಆಗಬೇಕು ಅಂತ ಹೇಳಿ ಈ ನನ್ನ ಸಂಸ್ಥೆನ ಸ್ಟಾರ್ಟ್ ಮಾಡಿದೆ.
ಮೇಡಮ್, ಹೇಗಿದೆ ಮೇಡಮ್ ಖುಷಿ ನಮಗೆ?
ತುಂಬಾ ಸಂತೋಷ. ಯಾಕೆ ಅಂತಂದರೆ ನಮ್ಮ ಫಾದರ್ ನಮ್ಮ ಫಾದರ್ ಯಾವಾಗಲೂ ಹೇಳ್ತಾ ಇದ್ರು, ಏನಾದ್ರು ಸಾಧನೆ ಮಾಡಬೇಕು, ಯಾರು ಮಾಡದೇ ಇರೋಂಥದ್ದನ್ನು ನೀವು ಏನಾರು ಮಾಡು ಅಂತ ಹೇಳ್ತಾ ಇದ್ರು. ಸೊ ಆಗಿನ ಕಾಲಕ್ಕೆ ಏಯ್ಟಿ ಏಯ್ಟಲ್ಲಿ ಇಂಜಿನಿಯರಿಂಗ್ ಮಾಡಿದಂಥ ಮಹಿಳೆಯರು ತುಂಬ ಕಮ್ಮಿ. ಸೊ ಆಗ ಕಂಪ್ಯೂಟರ್ ಬಗ್ಗೆ ಜಾಸ್ತಿ ಜನಕ್ಕೆ ತಿಳುವಳಿಕೆ ಇರಲಿಲ್ಲ. ಅದಕ್ಕೆ ನಾನೇ ಯಾಕೆ ಒಂದು ಕಂಪ್ಯೂಟರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನ ಸ್ಟಾರ್ಟ್ ಮಾಡಬಾರ್ದು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು.
ಓಕೆ ಮೇಡಮ್, ಸಾವಿರದ ಒಂಬೈನೂರ ಏಯ್ಟಿ ಏಯ್ಟಿ ಪೀರಿಯಡಲ್ಲಿ ಓಪನ್ ಮಾಡಿದ್ದಾರೆ.
ಹ್ಞೂ
ಅದು ಆ್ಯಕ್ಚುಲಿ ಫಸ್ಟ್ ಟೈಮ್ ಒಂದು ಒಂದು ಮಿರಾಕಲ್.
ಹ್ಞೂ
ಆ ಟೈಮಲ್ಲಿ ಕಂಪ್ಯೂಟ್ರು ನಾಲೆಡ್ಜ್ ಸುಮಾರು ಜನ ಗೊತ್ತಿರಲ್ಲ.
ಹೌದು,
ಹೇಗಿತ್ತು ಮೇಡಮ್ ಆ ಒಂದು ಜರ್ನಿ ನಿಮಗೆ?
ನಾನು ಆ್ಯಕ್ಚುಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನನ್ನ ಮ್ಯಾರೇಜ್ ಆದಮೇಲೆ ಕೂರ್ಗಲ್ಲಿ, ಅಂದರೆ ಸೋಮವಾರಪೇಟೆ ಅನ್ನೋ ತಾಲೂಕಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು.
ಹ್ಞೂ ಹ್ಞೂ ಓಕೆ.
ಅಂದರೆ ಅವಾಗ ಏನಾಗಿತ್ತು ಅಂತಂದರೆ ನಮ್ಮ ಇಂಜಿನಿಯರಿಂಗ್ಗೆ ಯಾವುದೇ ಒಂದು ರೀತಿ ಜಾಬ್ಗಳು ಅಲ್ಲಿ ಇರಲಿಲ್ಲ ಅವಾಗ.
ಹ್ಞೂ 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 ಹ್ಞೂ
ಕನ್ಸಾಲಿಡೇಟೆಡ್ ಕಾಫಿ ಲಿಮಿಟೆಡ್ ಅಂತನ್ನೋ ಒಂದು ಕ್ಯೂರಿಂಗ್ ವರ್ಕ್ಸ್ ಬಿಟ್ಟರೆ ಬೇರೆ ಯಾವುದೂ ಇರಲಿಲ್ಲ.
ಓಕೆ.
ಬಟ್ ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಅಲ್ಲಿ ಹೋಗಿದ್ದೆ ನಾನು ಆ ಇದಕ್ಕೆ ಯಾವುದು ಫ್ಯಾಕ್ಟ್ರಿಗೆ. ಅಲ್ಲಿ ನನ್ನ ಅಸಿಸ್ಟೆಂಟ್ ಮ್ಯಾನೇಜರ್ ತೊಗೊಂಡಿದ್ರು.
ಹ್ಞೂ
ಅಲ್ಲಿ ಒಂದು ಕಂಪ್ಯೂಟರ್ನ ಫುಲ್ ಘೋಷ ಹಾಕಿ ಕೂರಿಸ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಅದನ್ನು ಆಪ್ರೇಟ್ ಮಾಡೋದಕ್ಕೆ ಅವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ, ನಾನಾಗೆ ನಾನು ಏನು ಕೆಲಸ ಮಾಡಬೇಕು ಅಂತನ್ನೋದು ನನಗೂ ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಯಾಕೆ ಅಂತಂದರೆ ಏನು ಮಾಡಿಸ್ಬೇಕು ಅಂತ ಅವ್ರಿಗೆ ಗೊತ್ತಿಲ್ಲಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಅವಾಗ ನಂಗೆ ಥಿಂಕ್ ಅಂದರೆ ಥಿಂಕ್ ಮಾಡಿದೆ, ಯಾಕೆ ಈ ಕಂಪ್ಯೂಟರ್ ಬಗ್ಗೆನೇ ಟ್ರೈನಿಂಗ್ ಕೊಡೋ ಅಂತ ಒಂದು ಇನ್ಸ್ಟಿಟ್ಯೂಟ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ ಓಕೆ.
ಹಾಗೆ ಸ್ಟಾರ್ಟ್ ಆಗಿದ್ದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಮೇಡಮ್, ಇನ್ಫೋಸಿಸ್ ಕಂಪ್ನಿ ನಿಮ್ಮ ಕಂಪ್ನಿ ಒಂದೊಂದು ವರ್ಷ ಡಿಫ್ರೆನ್ಸ್ ಸ್ಟಾರ್ಟ್ ಆಗಿತ್ತು. ಸೊ ಆ ಒಂದು ಸ್ಟಾರ್ಟ್ ಆಫ್ ವೇನಲ್ಲಿ ಇನ್ಫೋಸಿಸ್ ಬೃಹದಾಕಾರಕ್ಕೆ ಹೋಗ್ತು.
ಹೌದು. ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಎ ಎಮ್ ಐ ಟಿ ಯಾಕೆ ಒಂದು ಬೆಳಕಿಗೆ ಜಾಸ್ತಿ ಬರಲಿಲ್ಲ?
ಹ್ಞೂ ನಮ್ಮದು ಮೇಯ್ನಾಗಿ ಏನು ಅಂತಂದರೆ, ನನ್ನ ಉದ್ದೇಶ ಇದ್ದಿದ್ದು ಸ್ಟೂಡೆಂಟ್ಸ್ಗೆ,
ಹ್ಞೂ ಹ್ಞೂ
ಈಗ ಇಲ್ಲಿ ಹಳ್ಳಿನಲ್ಲಿರೋವಂಥ ಮಕ್ಕಳಿಗೆ ಈ ಕಂಪ್ಯೂಟ್ರ್ ಬಗ್ಗೆ ಜ್ಞಾನನೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೊರಗಡೆ ಹೋಗಿ ಇಂಗ್ಲೀಷಲ್ಲಿ ಮಾತಾಡಬೇಕು ಅಂತಂದ್ರೆ ಅವ್ರಿಗೆ ಇಂಗ್ಲೀಷ್ ಲ್ಯಾಂಗ್ವೇಜ್ ಬಗ್ಗೆನೂ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ನಮಗೆ ಸಿ ಡ್ಯಾಕ್ ಅಂತ ಅಂದ್ಬಿಟ್ಟು Centre for Development of Advanced Computing ಅಂತ ಏಷ್ಯಾದ ಫಸ್ಟ್ ಸೂಪರ್ ಕಂಪ್ಯೂಟರ್ನ ಕಂಡುಹಿಡಿದಿರುವಂಥ ಸಂಸ್ಥೆ.
ಹ್ಞೂ ಓಕೆ.
ಅಲ್ಲಿಂದ ನನಗೊಂದು ಅವಕಾಶ ಬಂತು ಆಫ್ಟರ್ ಫ್ಯೂ ಇಯರ್ಸ್ ನಾ ಹೇಳ್ತಾ ಇರೋದು. ಅದಾದಮೇಲೆ ಅವಾಗ ನಾನು ಯೋಚನೆ ಮಾಡಿದೆ, ಯಾಕೆ ನಾನು ಪ್ರೈವೇಟಾಗಿ ನಡೆಸೋ ಬದಲು ಸೆಂಟ್ರಲ್ ಗೌರ್ಮೆಂಟ್ ಜೊತೆಲಿ ಅಸೋಸಿಯೇಟ್ ಆಗಿ ಯಾಕೆ ಮಾಡಬಾರ್ದು ಅಂಥೇಳಿ ಆ ಕಂಪ್ನಿ ಜೊತೆಲಿ ಅಸೋಸಿಯೇಟ್ ಆದೆ, ಸಿಡ್ಯಾಕ್ ಜೊತೆಲಿ. ಪ್ಲಸ್ ಇದ್ರ ಪ್ರಯೋಜನ ಏನು ಅಂತಂದರೆ, ಮಕ್ಕಳಿಗೆ ಇಂಗ್ಲೀಷ್ ಅಲ್ಲದೇ ಎಲ್ಲ ಪ್ರಾಂತೀಯ ಭಾಷೆಗಳಲ್ಲೂ ಕಂಪ್ಯೂಟ್ರಲ್ಲಿ ಹೆಂಗೆ ವರ್ಕ್ ಮಾಡೋದು ಅಂತನ್ನೋ ಟೆಕ್ನಾಲಜಿನ ನಾವು ಹೇಳ್ಕೊಡ್ತೀವಿ, ಚಿಸ್ ಟೆಕ್ನಾಲಜಿ ಅಂತ. ಅದ್ರ ಮುಖಾಂತರ ಎಲ್ರಿಗೂ, ಅಂದರೆ ಇಂಗ್ಲೀಷ್ ಬರಲಿ ಬರದೇ ಇರಲಿ, ಎಲ್ಲರೂ ಕಂಪ್ಯೂಟ್ರನ್ನ ಯೂಸ್ ಮಾಡೋವಂಥ ಒಂದು ಅವಕಾಶ ಸಿಕ್ತು. ಹಾಗಾಗಿ ನಾನು ಆ ಥರ ಸಿ ಡ್ಯಾಕ್ ಜೊತೆಲಿ ಅಸೋಸಿಯೇಟ್ ಆದೆ.
ವೆಂಕಟೇಶ್ ಸರ್, ಮೇಡಮ್ ಜೊತೆ ನೀವು ಸಹಭಾಗಿತ್ವ ಪಡ್ಕೊಂಡ್ರಿ, ಹೇಗಿತ್ತು ಸರ್ ಆ ಒಂದು ಎಕ್ಸ್ಪೀರಿಯೆನ್ಸು?
ಹ್ಞೂ
ಸಂಪೂರ್ಣವಾಗಿ ನೀವು ಬೇರೆ ಜಾಬ್ನ ಹೋಗ್ದೇ ಸಂಪೂರ್ಣವಾಗಿ ತೊಡಗಿಸ್ಕೊಂಡ್ರಿ, ಹೇಗೆ ಅನಿಸ್ತದೆ ಸರ್ ಖುಷಿ ತಮಗೆ?
ಆ್ಯಕ್ಚುಲಿ ನಾನು ಕೂಡ ಸೋಮವಾರಪೇಟೆಯಲ್ಲಿ ಎಲ್ ಐ ಸಿನಲ್ಲಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದೆ.
ಓಕೆ.
ಅದರ ಜೊತೆಗೆ ಸಾಯಂಕಾಲ ಆದತ್ತು ಬೇರೆಯವ್ರ ಥರ ಫ್ರೆಂಡ್ಸ್ಗಳ ಜೊತೆ ಸುತ್ತಾಡೋ ಬದಲು ನಮ್ಮದೇ ಆದ ಒಂದು ಸೆಂಟರ್ನ ಸ್ಟಾರ್ಟ್ ಮಾಡಿದ್ರಿಂದ ಅಲ್ಲಿ ನಾನು ಟೈಮ್ ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅದೇ ನಮ್ಮ ಫ್ರೆಂಡ್ಸ್ ಆಯಿತು.
ಓಕೆ.
ಮೇಲಾಗಿ ನೀವು ಒಂದು ಪ್ರಶ್ನೆ ಕೇಳಿದ್ರಿ, ಯಾತಕ್ಕೆ ಇನ್ಫೋಸಿಸ್ ಬೆಳೀತು, ನಿಮ್ದು ಯಾತಕ್ಕೆ ಇದಾಯಿತು ಅಂತ.
ಹ್ಞೂ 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 ಹ್ಞೂ
ನಾವು ಇಷ್ಟಪಟ್ಟಿದ್ದೇನು ಅಂದರೆ, ನಾನು ಯಾವ ರೀತಿಯಲ್ಲಿ ಆಸೆ ಪಟ್ಟು ಬೆಳೆಯೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಅದೇ ಥರ ಹಳ್ಳಿ ಮಕ್ಕಳನ್ನು ಬೆಳೆಸಬೇಕು, ಅವ್ರಿಗೆ ಎಜುಕೇಷನ್ ಕೊಟ್ಟು ಒಳ್ಳೆಯ ಒಂದು ನೌಕರಿನೋ ಅಥವಾ ಇನ್ಯಾವುದೋ ಒಂದು ಪ್ರಾಜೆಕ್ಟ್ ಮಾಡಿ ಅವರು ಒಂದು ಇಂಟ ಎಂಟರ್ಪ್ರಿನರ್ ಆಗೋಕ್ಕೆ ನಮ್ಮ ಪ್ರಯತ್ನ ಇದ್ದರೆ ತುಂಬ ಒಳ್ಳೇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ನಮ್ಮ ಮಿಸಸ್ ಸೇರ್ಕೊಂಡು ಇದು ಮಾಡಿದ್ವಿ.
ಹ್ಞೂ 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 ಹ್ಞೂ
ಅದು ಅವಳದೇ ಪಾತ್ರ ದೊಡ್ಡದು.
ಹ್ಞೂ ಹ್ಞೂ
ನಾನು ಎಲ್ ಐ ಸಿ ಇದ್ದಿದ್ದರಿಂದ ಓನ್ಲಿ ಒಂದು ತ್ರೀ ಆರ್ ಫೋರ್ ಅವರ್ಸ್ ಮಾತ್ರ ವರ್ಕ್ ಮಾಡ್ತಿದ್ದೆ.
ಹ್ಞೂ
ಆಮೇಲೆ ಟೂ ತೌಸಂಡ್ ಫಿಫ್ಟೀನಲ್ಲಿ ಮೈಸೂರು ಇಲ್ಲಿಗೆ ಟೂ ತೌಸಂಡಲ್ಲಿ ಬಂದ್ಬಿಟ್ವಿ. ಟೂ ತೌಸಂಡ್ ತ್ರೀ ತ್ರೀನಿಂದ ನಾನು ಇಲ್ಲಿ ಬಂದ್ಬಿಟ್ಟೆ, ಟ್ರಾನ್ಸ್ಫರ್ ತೊಗೊಂಡು ಮಕ್ಕಳ ಎಜುಕೇಷನ್ಗೆ ಅಂತ.
ಹ್ಞೂ
ಅದಾದಮೇಲೆ ಫುಲ್ ಫ್ಲೆಜ್ಡ್ ಆಗಿ ನಾನು ರಿಸೈನ್ ಮಾಡಿಬಿಟ್ಟು ಎಲ್ ಐ ಸಿನಲ್ಲಿ ನಮ್ಮ ಮಿಸಸ್ ಜೊತೆನೇ ಸೇರಿಕೊಂಡು ಡೆವಲಪ್ ಮಾಡ್ತಾ ಹೋದ್ವಿ.
ಹ್ಞೂ
ನಮ್ಮ ಉದ್ದೇಶ ಇಷ್ಟೇನೆ, ನಾವು ಬೆಳೆದ ರೀತಿಲಿ ಬೇರೆಯವ್ರು ಬೆಳೆದು ಒಂದು ಒಳ್ಳೆ ಮಟ್ಟಕ್ಕೆ ಬರಲಿ ಅಂತ. ಈಗ ನಿನ್ನೆ ಮಹೇಶ್ ರಾವ್ ಸರ್ ಕೂಡ ಅದನ್ನೇ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಅವರು ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ರು ಕೂಡ he came back as professor and work in M I T.
professor, ಹೌದು.
ಅದಾದ್ಮೇಲೆ ಈಗ ರಿಟೈರ್ ಆದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಕಳೆದ ಮೂವತ್ತಾರು ವರ್ಷದಿಂದ ನಾವು ಪ್ರಯತ್ನ ಪಡ್ತಿರೋ ಒಂದೇ ಒಂದು, ನಮ್ಮ ಮಕ್ಕಳು ಹೆಂಗ್ ಬೆಳೀತಿದ್ದಾರೆ ಅದೇ ತರ ಬೇರೆ ಮಕ್ಕಳು ಬೆಳೆದು ದೇಶಕ್ಕೊಂದು ಒಳ್ಳೆ ಮಾದರಿ ಆಗಬೇಕು ಅಂತ.
ಹ್ಞೂ ಹ್ಞೂ
ಅದ್ರಲ್ಲಿ ನಮ್ಮ ಪಾತ್ರ ಖಂಡಿತವಾಗ್ಲೂ ಇದೆ. ಇನ್ಫೋಸಿಸ್ ಅಲ್ಲಿ ಇನ್ಫೋಸಿಸ್ ತರ ಬೆಳೆದೇ ಕೂಡ ಇನ್ಫೋಸಿಸ್ ಅಂತ ಸಂಸ್ಥೆಯಲ್ಲಿ ಆಕ್ಸೆಂಚರ್ ಅಂತ ಕಡೆಗೆ ಎಲ್ಲ ಕಡೆ ನಮ್ಮ ಸ್ಟೂಡೆಂಟ್ಸ್ ಬೇಕಾದ ಕೆಲಸ ಮಾಡ್ತಿದ್ದಾರೆ. ಇವತ್ತು ಮೂರು ಲಕ್ಷ ನಾಲ್ಕು ಲಕ್ಷ ಸಂಬಳ ತಗೋತಿರೋರು ಇದ್ದಾರೆ ತಿಂಗಳಿಗೆ.
ಎಲ್ಲೋ ಒಂದು ಕಡೆ ಹಳೆ ವಿದ್ಯಾರ್ಥಿಗಳು ನಿಮ್ಮ ಸಂಸ್ಥೆಗೆ ಭಾಗಿಯಾಗಿ ಇವತ್ತು ಕೂಡ ನಿಮ್ಮ ಜೊತೆ ಒಡನಾಟ ಇಟ್ಕೊಂಡಿದ್ದೀರಾ ಸರ್?
ಖಂಡಿತ ಖಂಡಿತ.
ಹಾಂ ಹಾಂ ಹಾಂ
ಸುಮಾರು ಜನ ಇದ್ದಾರೆ. ನಾವು ಮರ್ತಿದ್ರು ಕೂಡ ಅವ್ರು ಮರೀತಿಲ್ಲ, ಬಂದು ಬಂದು ವಿಚಾರಿಸ್ಕೊಂಡು ಹೋಗ್ತಿರ್ತಾರೆ.
ಓಕೆ ಓಕೆ
ನಮ್ಮಿಂದ ನಿಮ್ಮಿಂದ ಒಂದು ಒಳ್ಳೆ ನಾವು ಸ್ಟೆಪ್ ಇಟ್ಕೊಂಡಿದೀವಿ ಅಂತ, ಏನೋ ಸ್ಟೆಪ್ ಇಟ್ಟು ಮೇಲೆ ಮುಂದಕ್ಕೆ ಹೋಗಿದ್ದೀವಿ.
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಲೈಫ್ ಟೈಮ್ ನಿಮ್ಮ ಫೋಟೋ ಇಟ್ಬಿಟ್ಟು ನಮಸ್ಕಾರ ಮಾಡೋದು ನಾವು ಹೇಳೋದು ಅದೆಲ್ಲ ಬೇಡ ನಮಗೆ. ನಾವು ಯಾವುದನ್ನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ
ಅವರು ಒಳ್ಳೆ ಲೈಫ್ ಅಲ್ಲಿ ಸೆಟಲ್ ಆಗಿ ಚೆನ್ನಾಗಿ ಅವರು ಮುಂದೆ ಬಂದ್ರೆ ಆ ನಮ್ಮ ಮಕ್ಕಳು ಬೆಳೆದಷ್ಟೇ ನಮ್ಗೆ ಸಂತೋಷ ಆಗುತ್ತೆ. ಅದೇ ನಮ್ಮ ಉದ್ದೇಶ.
ಮೇಡಮ್, ತಾವು ಇನ್ಸ್ಟಿಟ್ಯೂಷನ್ ಪ್ರಾರಂಭ ಮಾಡಿದ್ಮೇಲೆ ಎಷ್ಟು ಜನ ಸ್ಟೂಡೆಂಟ್ಸಿಂದ ಪ್ರಾರಂಭ ಮಾಡಿ ಇಲ್ಲಿವರೆಗೂ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಮೇಡಮ್?
ಫಸ್ಟ್ ನಾನು ಸ್ಟಾರ್ಟ್ ಮಾಡಿದಾಗ ಬರೀ ಎರಡೇ ಎರಡು ಜನ ಸ್ಟೂಡೆಂಟ್ಸ್ ಸೇರಿದ್ದು.
ಓಕೆ.
ಒಬ್ಬರು ಬ್ಯಾಂಕ್ ಮ್ಯಾನೇಜರ್, ಆಮೇಲೆ ನಾರ್ಮಲ್ ಆಗಿ ಒಂದು ಹುಡುಗಿ ಸೇರಿದ್ದು.
ಹ್ಞೂ
ನಾನು ಆ್ಯಕ್ಚುಲಿ ಟೂ ಲ್ಯಾಕ್ಸ್ ಆಗಿನ ಕಾಲಕ್ಕೆ ಎರಡು ಲಕ್ಷ ಸಾಲನ ಕೆ ಎಸ್ ಎಫ್ ಸಿಯಿಂದ ತೊಗೊಂಡು ಸ್ಟಾರ್ಟ್ ಮಾಡಿದೆ.
ಓಕೆ.
ಸೊ ಅವಾಗ ಪ್ರತಿಯೊಂದು ಸ್ಕೂಲು ಕಾಲೇಜ್ಗಳಿಗೆ ಹೋಗಿ ನಾವು ಮಾರ್ಕೆಟಿಂಗ್ ಮಾಡಬೇಕಾಗಿತ್ತು. ಸ್ಟೂಡೆಂಟ್ಸ್ ಈಗ ಎಲ್ಲ ಹೆಂಗೆ ಬರ್ತಾರೋ ತಾವಾಗೆ ಆ ಥರ ಬರ್ತಾ ಇರಲಿಲ್ಲ. ಯಾಕೆ ಅಂತಂದರೆ ಕಂಪ್ಯೂಟರ್ ಬಗ್ಗೆ ಯಾರಿಗೂ ಅವೇರ್ನೆಸ್ಸೇ ಇರಲಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆಗ ಬರೀ ಎರಡೇ ಸ್ಟೂಡೆಂಟಿಂದ ಸ್ಟಾರ್ಟ್ ಮಾಡಿದೆ. ಬಟ್ ಆಫ್ಟರ್ ಒನ್ ಮಂತ್ ನನಗೆ ಒಂದು ಹತ್ತು ಜನ ಸಿಕ್ಕಿದ್ರು.
ಹ್ಞೂ ಹ್ಞೂ
ಆಮೇಲೆ ಇಡೀ ವರ್ಷಕ್ಕೆ ಹದಿನೆಂಟು ಜನ ಟ್ರೈನ್ ಮಾಡಿದೆ ನೈನ್ಟೀನ್ ಏಯ್ಟಿ ನೈನಲ್ಲಿ.
ಹ್ಞೂ
ಆಮೇಲೆ ಗ್ರ್ಯಾಜುವಲ್ ಆಗಿ ಪಿಕಪ್ ಆಗಿ ಈಗ ಸರಾಸರಿ two fifty to three hundred students ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಕಲಿತಾರೆ per year.
Per year Per year ಇಲ್ಲಿವರೆಗೂ ಇಷ್ಟು ವರ್ಷಗಳಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಹೋಗಿದ್ದಾರೆ ಮೇಡಮ್?
ಅಂದರೆ
ಒಂದು ಲಕ್ಷದ ಮೇಲಿದೆ
ಇಲ್ಲ, ಅರೌಂಡ್ ಟ್ವೆಂಟಿ ಫೈವ್ ತೌಸಂಡ್ ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ನಾವು ಟ್ರೈನ್ ಮಾಡಿದ್ದೀವಿ.
Corporate corporate trainings.
ಕ Corporate trainings.
Corporate Trainings ಎಲ್ಲನೂ ತೊಗೊಂಡ್ರೆ ಒಂದು ಇಪ್ಪತ್ತೈದು ಸಾವಿರ ಜನಕ್ಕಿಂತ ಜಾಸ್ತಿ ಟ್ರೈನ್ ಆಗಿದ್ದಾರೆ.
okay ಹಾಂ ಓಕೆ.
ಆವ್ರೇಜ್ ಒಂದು ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಅಂತ ತೊಗೋಬೋದು.
ಹಾಂ ಸರ್, ವೆಂಕಟೇಶ್ ಸರ್, ತಮಗೆ ಪ್ರಶ್ನೆ. ಕಂಪ್ಯೂಟ್ರು ಟ್ರೈನಿಂಗ್ ಸ್ಟಾರ್ಟ್ ಮಾಡಾದಮೇಲೆ ಎಲ್ಲೋ ಒಂದು ಕಡೆ ನಿಮ್ಮ ಡ್ರೀಮು ಫುಲ್ಫಿಲ್ ಆಯಿತಾ?
ಇಲ್ಲ, ನಮ್ದು ಇನ್ನೂ ಡ್ರೀಮ್ ಇನ್ನೂ ಡ್ರೀಮ್ ಆಗಿ ಉಳಿದಿದೆ. ನನ್ನ ನನ್ನ ಉದ್ದೇಶ, ನಮ್ಮ ಮಿಸಸ್ ಉದ್ದೇಶ ಏನು ಅಂದ್ರೆ, ಒಂದು ನೂರು ಜನಕ್ಕೆ ಈಗ ಹೇಗೆ ಅವಾಗ ಆಗಲಿಲ್ಲ, ಈಗ ಒಂದು ಹಂತಕ್ಕೆ ಬೆಳೆದಿದ್ವಿ.
ಓಕೆ. ಹ್ಞೂ
ಅರ್ಧ ಎಕರೆ ಜಾಗದಲ್ಲಿ ಒಂದು ಮುನ್ನೂರು ಕಂಪ್ಯೂಟರ್ ಇಟ್ಕೊಂಡು ಎಕ್ಸಾಮಿನೇಷನ್ ನಡೀತಾ ಇದೀವಿ.
ಹ್ಞೂ ಹ್ಞೂ
ಅಲ್ಲಿ ಬಂದು ಸ್ಯಾಟಿಸ್ಫೈಡ್ ಆಗಿ ಹೋಗ್ತಾರೆ ಎಕ್ಸಾಮ್ ಬರೆದ ಮೇಲೆ, ನಿಮ್ಮಲ್ಲಿ ತುಂಬಾ ಪೀಸ್ಫುಲ್ ಆಗಿದ್ದು ಅಂತ ಹೇಳ್ತಾರೆ.
ಹ್ಞೂ
ಸೊ ನನ್ನ ಉದ್ದೇಶ ಇರೋದೇನು ಅಂದ್ರೆ, ಒಂದು ಐವತ್ತರಿಂದ ನೂರು ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಅಂತ ಕೊಡೋಷ್ಟು ಕೆಪಾಸಿಟಿ ನಮ್ಗೆ ಬರಬೇಕು ಅಂತ. ಪ್ರಾಜೆಕ್ಟ್ಸ್ ನೋಡ್ತಾ ಇದೀವಿ, ಕೈಗೆ ಬರ್ತಾ ಇದೆ, ಬಟ್ ಎಲ್ಲ ಫೇಕ್ ಪ್ರಾಜೆಕ್ಟ್ಸ್ಗಳು ಜಾಸ್ತಿ ಇರೋದ್ರಿಂದ ಎಂಟರ್ಪ್ರಿನರ್ ಆಗೋದು ಇಂಪಾರ್ಟೆಂಟ್ ಅಲ್ಲ, ಸ್ಟಾರ್ಟ್ಅಪ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಬಟ್ ಹೆಸರು ಉಳಿಸ್ಕೊಂಡು ಹೋಗೋದು important. We are striving for name first. ಈಗ ನೇಮ್ ಬಂದಿದೆ, ಯಾರು ಎಲ್ಲಿ ಕೇಳಿದ್ರು ಕೂಡ ಆದಿತ್ಯ ಅಂತ ಹೇಳಿದ್ರೆ ನೇಮ್ ಗೊತ್ತಿದೆ ಮೈಸೂರಲ್ಲಿ ಇವಾಗ. ಅದನ್ನೇ ಅದೇ ತರನೇ ಮುಂದುವರೆದು ಹಂತ ಹಂತವಾಗಿ ಬೆಳಿ ಬೆಳೆದು ಸುಮಾರು ಜನ ಏನು ಸಮಾಜದಲ್ಲಿರುವಂತಹ ಸುಮಾರು ಜನಕ್ಕೆ ನಾವು ಸೇವೆ ಮಾಡಬೇಕು ಅಂತ ಅನ್ಕೊಂಡಿದ್ವಿ.
ಹ್ಞೂ ಹ್ಞೂ
ಆ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನಮ್ಮ ಹೆಜ್ಜೆ ಇದೆ. ಇನ್ನು ಮುಂದೆ ಯಾವ ರೀತಿ ನಡೆಯುತ್ತೆ ಅಂತ ಗೊತ್ತಿಲ್ಲ.
ವಯಸ್ಸಾಗಿದ್ದು ಕೂಡ ನಾವು ಛಲ ಬಿಡೋದಿಲ್ಲ. ಇನ್ನು ಹತ್ತು ವರ್ಷ ನಮ್ಮ ಟೈಮ್ ಇದೆ. ಅರವತ್ತು ವರ್ಷ ನನಗೆ ಇವಾಗ, ಅವಳು ಐವತ್ತೆಂಟು ವರ್ಷ. ಆದ್ರೆ ಇನ್ನೊಂದು ಹತ್ತು ವರ್ಷದಲ್ಲಿ ನಮ್ಮ ಸಂಸ್ಥೆ ಈಗ ಮೈಸೂರಲ್ಲಿ ಎಕ್ಸಾಮಿನೇಷನ್ ವಿಷಯ ತಗೊಂಡ್ರೆ we are number one in Mysore.
ಹ್ಞೂ
Best quality, transparent, ಯಾವುದೇ ಮಾಲ್ ಪ್ರಾಕ್ಟೀಸ್ ಇಲ್ಲಿ ಮಾಡ್ತಾರೆ ಅಂತ ಬಂದಿದೆ. ಹಾಗೇನೆ ಇಲ್ಲಿ ಕ್ವಾಲಿಟಿ ಟ್ರೈನಿಂಗ್ ಬೇಕು ಅಂದ್ರೆ ಸಿ ಡ್ಯಾಕ್ ಮೂಲಕ ನಡೀತಿರೋದ್ರಿಂದ ಅದಕ್ಕೊಂದು ವ್ಯಾಲ್ಯೂ ಇದೆ. ಸೊ ನಮ್ಮ ಉದ್ದೇಶ ಸಾವಿರ ಜನ ಸ್ಟೂಡೆಂಟ್ಸ್ ರೀಚ್ ಮಾಡಬೇಕು ಅಂತ ಈಗ ಹೊರಟಿದ್ದೀವಿ. We are already associated with Bosch company also.
ಹ್ಞೂ ಹ್ಞೂ
So ಇನ್ನು ಮುಂದೆ ದಾರಿ ಇದೆ ಅಂತ ಅನ್ಸುತ್ತೆ.
ಮುಂದಿನ ನೆಕ್ಸ್ಟ್ ಬರೋ ಕಂಪ್ನಿಗಳನ್ನು ಕೂಡ ಟೈಅಪ್ ಮಾಡ್ಕೊಳ್ತೀರಾ ನೆಕ್ಸ್ಟ್ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನೆಕ್ಸ್ಟ್ ನೆಕ್ಸ್ಟ್ ಬರುವಂಥದ್ದು.
ಹೌದು, ಖಂಡಿತವಾಗಿ, ಖಂಡಿತ. ಎಸ್ ಎಸ್ ಎಸ್.
ಓಕೆ, ಒಂದು ಚಿಕ್ಕ.